ನಮಸ್ಕಾರ ವೀಕ್ಷಕರೇ, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮೇಡಮ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ನಮಸ್ಕಾರ ರೀ.
ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ ರೀ ಮೇಡಮ್.
ನಮಸ್ಕಾರ. ಹ್ಞೂ
ಇವತ್ತು ಒಂದು ಟಾಪಿಕ್ ಬಂದದ್ರಿ, ಕುಂತ್ ಯೋಚನೆ ಮಾಡಿದ್ನಿ ಮೇಡಮ್ ಅವ್ರ ಕಡೆ, ಇದನ್ನ ಒಂದು ಕ್ವಶನ್ ಕೇಳಿದ್ರೆ ಹೆಂಗೆ ಅನಿಸ್ತದ ಅಂತ ಹೇಳಿ. ಏನಂತಂದ್ರೆ ರೀ ಮೇಡಮ್, ದುಡ್ಡಿಲ್ದ ಜೀವನ ಹೆಂಗೆ ಮಾಡೋದು ಅಂತ.
ಹೇಳ್ರಿ. ಏ ಏ ಹೇಳೋದಲ್ರವ, ಹೇಳೋಣ.
ಇದನ್ನ ನಾನು ಕೇಳ್ಬೋ ಕೇಳೋ ಬ್ಯಾಡೋ ಮೇಡಮ್ ಕಡೆ.
ಹಾಂ ಹ್ಞೂ
ಎಷ್ಟು ವಿಚಿತ್ರವಾಗಿದ್ದ ಇವತ್ತು ಟಾಪಿಕ್ ನಾವು ಮಾತಾಡಕತ್ತೇವಿ ಇವತ್ತಂತಂದ್ರೆ ವೀಕ್ಷಕರೇ, ದುಡ್ಡಿಲ್ದ ಜೀವನಾನ ನಡೆಯಂಗಿಲ್ಲ.
ಹ್ಞೂ ಹ್ಞೂ
ಅಂಥದ್ರೊಳಗ ದುಡ್ಡು ಇಲ್ದನೆ ಜೀವನ ಹೆಂಗೆ ನಡೆಸ್ಬೋದಪ್ಪ ಈಗಿನ ಕಾಲ ಒಳಗಂತ ಅನ್ನೋದು ಭಾಳ ಆಶ್ಚರ್ಯಕರ ಸಂಗತಿ ಐತಿ. ಅದಕ್ಕೆ ಮೇಡಮ್ ಅವ್ರ ಕಡೆ ಅನುಭವಸ್ಥರು ಅದಾರ ಅವರು, ಮೇಡಮ್ ಅವ್ರ ಕಡೆ ನಾವು ಒಂದು ಸ್ವಲ್ಪ ಕೇಳೋನು ಏನು ಹೇಳ್ತಾರ ಅಥವಾ ಈ ಟಾಪಿಕ್ ಬಗ್ಗೆ ನಮಗೂ ಸಲಹೆ ಸೂಚನೆಗಳು ಮೇಡಮ್ ಅವ್ರ ಹೇಳ್ಕೊಡ್ತಾರ ಅಂಥೇಳಿ ಈ ಟಾಪಿಕ್ ಮಾತಾಡಕತ್ತೇವಿ ಇವತ್ತು. ಏನಂತೀರಿ ಮೇಡಮ್?
ಏ ಹೇಳೇ ಬಿಡೋಣಲ್ರಿ, ಭಾಳ ಮಹತ್ವ ನೋಡ್ರಿ ಅದು.
ಹ್ಞೂ ಹ್ಞೂ ನನಗೆ ಒಂಥರ ಆಶ್ಚರ್ಯ ಆಗಕತ್ತಿ ಬಿಟ್ಟೈತ್ರಿ, ಹಿಂಗೆ ದುಡ್ಡಿಲ್ದ ಜೀವನ ಮಾಡ್ಬೋದಪ್ಪ ಅಂತ ಹೇಳಿ.
ಹೇಳಿ ಹೇಳೇ ಬಿಡೋಣ ಗಪ್ಪರನ್ನ. ಹಾಂ, ಹೌದು ಹೌದು ಹೌದು. ಇಲ್ಲ ಹೇಳೋಣ ಹೇಳೋಣ್ರಿ.
ಹ್ಞೂ ಹ್ಞೂ ರೀ ಮೇಡಮ್.
ಈಗ ಏನಾಗೈತೆ ಅಂದ್ರೆ ದುಡ್ಡೇ ನಮ್ಮನಿ ದೇವರಯ್ಯ ಹಂಗಾಗ್ಬಿಟ್ಟತ್ರಿ ಈಗ.
ಹ್ಞೂ ಹಾಂ ಹೌದು ಹೌದು.
ಯಾಕಂದ್ರೆ ದುಡ್ಡಿಲ್ದ ಜೀವನ ಇಲ್ಪ.
ಹ್ಞೂ
ಪ್ರತಿ ಒಂದು ಹೆಜ್ಜೆ ಇಟ್ಟರೆ ದುಡ್ಡು ಬೇಕು, ಹೆಜ್ಜೆ ಇಟ್ಟರೆ ದುಡ್ಡು ಬೇಕು.
ಹೌದು. ಹ್ಞೂ
ಈಗಿನ ವಾತಾವರಣ ನೋಡ್ಬೇಕಂದ್ರೆ ದುಡ್ಡೇ ನಮ್ಮನೆ ಜೀವನ ಆಗ್ಬಿಟ್ಟತ್ರಿ ಈಗ.
ಹ್ಞೂ
ಹಾಗಾಗಿ ದುಡ್ಡು ಇಲ್ಲದ ಜೀವನ ನಡ್ಸೋದು ಹೆಂಗೆ ಅಂತ ಅಂದ್ರೆ, ದುಡ್ಡು ಇಲ್ದ ಅಂತಂದ್ರೆ ನಮ್ಮದು ಪೇಮೆಂಟ್ ಎಷ್ಟೈತಿ, ನಾವು ಎಷ್ಟು ದುಡಿತಿರ್ತೇವೆ ಅಷ್ಟ್ರೊಳಗೆ ನಾವು ಹೆಂಗೆ ಇರಬೇಕು ಅಂತ ನಾ ಹೇಳ್ತೇನೆ ರೀ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ದುಡ್ಡು ಇಲ್ದ ಅಂದರೂ ಸಾಧ್ಯನೇ ಇಲ್ಲ, ದುಡ್ಡು ಇಲ್ದ ಮಾ ಇದು ಮಾಡಾಕ.
ಹ್ಞೂ
ನಮ್ಮ ಪೇಮೆಂಟ್ ಎಷ್ಟು, ಒಬ್ಬರೇ ದುಡಿತಿರ್ತಾರೆ, ನಾಲ್ಕೈದು ಮಂದಿ ತಿಂತಿರ್ತಾರವ, ಮತ್ತು ಅಷ್ಟ್ರೊಳಗೆ ಜೀವನ ಸಾಗಿಸ್ಬೇಕು, ಪೇಣ್ ಫೀ ತುಂಬೇಕು, ಇವನ್ನೆಲ್ಲ ನಡೆಸೋದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಮತ್ತು ಉಳಿಯಂಗಿಲ್ಲ ಅಂದ್ಕೊಳ್ಳೋ ಜಗಳ ಚಾಲು ಆಗ್ತಾವೆ, ಹಂಗೆ ಆಕ್ಕತಿ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಹಂಗಾಗಿ ಈಗ ಏನು ಮಾಡ್ಬೇಕಂದ್ರೆ, ನಮ್ಮ ಗಿಡದ ಮನೆ ಮುಂದೆ ಸ್ವಲ್ಪ ಜಾಗ ಇರ್ತೈತೆ ರೀ, ಹಾಂ, ಅಷ್ಟ್ರೊಳಗೆ ನಾವು ಒಂದು ಏಳೆಂಟು ಪಾಟ್ ಇಟ್ಕೊಂಡು ಅದ್ರೊಳಗೆ ನಮಗೆ ದಿನ ಬಳಕೆ
ಹ್ಞೂ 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 ಹ್ಞೂ
ಕಾಯಿಪಲ್ಯಗಳು ಏನೇನು ಬೇಕು ಅವನ್ನ ಹಾಕೋಬೇಕು ರೀ.
ಹ್ಞೂ ಹ್ಞೂ
ಅಷ್ಟು ಸಣ್ಣ ಸಣ್ಣ ಪಾಟ್ಗಳು ತೊಗೊಂಬಂದು ಅಷ್ಟು ಹಾಕ್ಕೊಂಡು ಬೆಳೆಸೋದ್ರಿಂದ ನಮಗೆ ಹೊರಗಿಂದ ತಂದು ತಿನ್ನೋಕ್ಕಿಂತಲೂ ನಮ್ಮ ಮನೆಯೊಳಗೆ ಬೆಳೆದು ಮಾ ತಿನ್ನೋದು ಏನೈತಲ್ಲ ರೀ, ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತ್ರಿ ಅದು.
ಹ್ಞೂ ಹ್ಞೂ ಹೌದು ಹೌದು ರೀ. ಹೌದು ರೀ, ಅದು ಮಾತ್ರ ಐತಿ ಬಿಡ್ರಿ ಮೇಡಮ್. ಯಾಕಂದ್ರೆ ರೀ, ನಾವು ಸ್ವಂತ ಬೆಳೆದ ಅದನ್ನ ನಾವು ಯೂಸ್ ಮಾಡಾಕತ್ತೇವಂದ್ರೆ ಅದ್ರ ಖುಷಿನ ಬೇರೆ ರೀ.
ಹೌದು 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 ರೀ.
ಹ್ಞೂ
ಆಮೇಲೆ ಅಷ್ಟು ಮಾಡಿ ನೀವು ಅದ್ರೊಳಗನ ನಿಮ್ದು ಟೈಮ್ನು ಹೋಕತ್ರಿ, ನೆಮ್ಮದಿಯಿಂದ ಆರಾಮ ಟೈಮ್ ಏ ಅದು ಅದ್ರದ್ದು ಮಜಾನೇ ಬೇರೆ ರೀ.
ಹ್ಞೂ ಹೌದು ಹೌದು ರೀ. ಹ್ಞೂ ಒಂಥರ ರಿಫ್ರೆಶ್ ಆದಂಗ ಆಗತ್ರಿ ಮೈಂಡ್. ಹೌದು ಹೌದು ಹೌದು.
ಹಾಂ, ಯಾಕಂದ್ರೆ ಅದ್ರೊಳಗೆ ನಾವು ಆ ಗಿಡದ ಜೋಡಿನ ಇನ್ವಾಲ್ವ್ ಆಗ್ಬಿಡ್ತೇವ್ರಿ ನಾವು.
ಹ್ಞೂ.
ನಾವು ಅದ್ರ ಜೋಡಿ ಮಾತಾಡ್ತಿರ್ತೇವೆ ನಾವು.
ಹಾಂ ಹಾಂ.
ಹಾಂ, ನಿಂಗೆ ಏನಾಯ್ತು, ಇದಕ್ಕೆ ಗಿಡ ಬೇಕು, ಆಹಾರ ಬೇಕು, ಅದಕ್ಕೆ ನಾ ಹಾಕಬೇಕು.
ಹೌದು.
ಹಾಂ, ಅದನ್ನು ಅದು ಕಾಯಿ ಹೆಂಗೆ ಬೆಳಿತೈತಿ, ಅದಕ್ಕೆ ರೋಗ ಏನು ಬಂತು, ನಾವು ಆ ರೋಗಕ್ಕೆ ಯಾವ ಔಷಧಿ ಹೊಡಿಬೇಕು, ಹಾಂ, ಅದನ್ನ ಬೆಳ್ಕೊತ ದಿನ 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 ಅದನ್ನ ನೋಡ್ಕೊತ ಹೂವು ಕಾಯಿ ಬಿಡೋದು, ಅದನ್ನ ನೋಡ್ಕೊತ ನಾವು ಅದನ್ನ ಇದನ್ನ ಮಾಡಿ ಜೀವನ ಮಾಡ್ತೇವಲ್ಲ ರೀ, ಅದ್ರ ಖುಷಿನೇ ಬೇರೆ ರೀ.
ಹ್ಞೂ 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 ಹ್ಞೂ. ಅದೇ ಖುಷಿನ ಬ್ಯಾರೆ ರೀ ಮೇಡಮ್. ಹ್ಞೂ
ಆಮೇಲೆ ಅದ್ರೊಳಗಿಂದ ಬೆಳ್ದದ್ದು ದಿನ ಯೂಸ್ ಮಾಡ್ಕೊರ್ಲ ನೀವು, ಹೌದಲ್ಲ ರೀ.
ಹ್ಞೂ ಹ್ಞೂ
ಅದನ್ನು ಮಕ್ಕಳಿಗೂ ಪರಿಪಾಠ ಹಾಕಿರಂದ್ರೆ ಅವು ಮಕ್ಕಳೂ ಹೌದು ನಾನು ನೀರು ಹಾಕಬೇಕು ಗಿಡಕ್ಕೆ, ಗಿಡ ಬೆಳ್ಯಾಕತ್ತೈತಿ, ನಾ ಹೆಂಗೆ ಬೆಳಿತೇನಲ್ಲ ಹಂಗೆ ಗಿಡ ಬೆಳಿತೈತಿ ಅಂತ ತಿಳ್ಕೊಂಡು ಮಕ್ಕಳೂ ಚಾಲು ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ. ಹೌದು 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 ರೀ.
ಆಮೇಲೆ ನಮ್ಮ ಹೊರಗಿಂದ ನಾವು ಏನು ಮಾರ್ಕೆಟಿಂಗ್ ಮಾಡೋದು, ಮಾರ್ಕೆಟಿಂಗ್ ಮಾಡುವ ಹೊತ್ನ್ಯಾಗ ಅದು ಬೇಕು ಇದು ಬೇಕು ಇದು ಬೇಕಂತಂದು ನೂರ ಎಂಟು ಎಲ್ಲ ತಲ್ಯಾಗ ಹಾಕೊಂಬಿಡ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಮಾಡೋದ್ರಿಂದ ಏನು ಅದ್ರೊಳಗೆ ಐತಪ್ಪ ಸುಖ ಅಂತ ನಾವು ತಿಳ್ಕೊಂಡಿರ್ತೇವೆ ರೀ.
ಹಾಂ, ಅಂದ್ರ ಇವಾಗ ಹೆಂಗಾಗೈತ್ರಿ ಮೇಡಮ್, ನಮಗೆ ರಜೆ ದಿನಗಳು ಬಂತಂದ್ರ ನಾವು ಎಲ್ಲರೂ ಸುತ್ತಾಡಕ್ಕೆ ಹೋಗಬೇಕು, ನಮಗೆ ಖುಷಿ ಸಿಗ್ತೈತಿ, ಭಾಳ ಬೋರ್ ಆಗಿರ್ತೈತಿ ಒಂದು ವಾರಕ್ಕೆ ನಾವು ಮನೆ ಒಳಗಿದ್ದ ಅಂಥೇಳಿ ನಮಗೆ ಅನಿಸ್ತಿರ್ತೈತ್ರಿ ಮೇಡಮ್. ಅದಕ್ಕೆ ನಾವು ಶಾಪಿಂಗಕ್ಕೆ ಹೋಗಿರ್ತೀವಿ ರೀ ಮೇಡಮ್.
ಹ್ಞೂ, ಹಿಂಗನ್ರದ.
ಹ್ಞೂ
ಏ ಹಂಗೆ ಮಾಡೋ ಬದ್ಲಿ ನೀವು ಏನು ಮಾಡ್ರಂದ್ರೆ ಸೂಟಿ ಇದ್ದಾಗ್ರೆ ಎಲ್ಲ ಹುಡುಗರ್ನ ಕರ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಜಾಗ ಇರಲಿ ಅಷ್ಟೆಲ್ಲ ಹಡ್ಕೊಂಡು ಅದಕ್ಕೆ ಗೊಬ್ಬರ ಹೆಂಗೆ ಹಾಕೋದು, ಅದನ್ನು ಏರಿಯಾ ಗೊಬ್ಬರ ಹೆಂಗೆ ಇರ್ತದೆ ಹಾಕೋದು, ಅದ್ರೊಳಗೆ ಹೆಂಗೆ ಗಿಡ ನೆಡೋದು, ಎಲ್ಲ ಹುಡುಗರ್ನ ಕರ್ಕೊಂಡು ಮನೆ ಮಂದಿ ಮಾಡಿ ಅದನ್ನು ಮಾಡೋದ್ರಿಂದ ಏನಾಕತ್ತಂದ್ರೆ ಅವಕ್ಕೆ ಜ್ಞಾನನೂ ಬೆಳಿತೈತ್ರಿ.
ಹಾಂ ಹ್ಞೂ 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 ಹ್ಞೂ. ಹೌದು ಹೌದು.
ಆಮೇಲೆ ನಿಮ್ದು ಹೊರಗೆ ಹೋಗಿ ರೊಕ್ಕ ಖರ್ಚು ಮಾಡೋದು ಅದು ತಪ್ತದ್ರಿ, ಹೌದಲ್ರಿ.
ಹ್ಞೂ ಹ್ಞೂ ಹ್ಞೂ
ಹುಡುಗರಿಗೆ ಏನು ಬೇಕಾಗಿರ್ತೈತಿ, ಏ ಹೊರಗೆ ಹೋಗುನ್ ಪಪ್ಪ, ಹೊರಗೆ ಹೋಗುನು, ಏನ್ರ ತಿಂದು ಬರ್ನು ಅಂತಿರ್ತಾವೆ ಹುಡುಗರು, ಹೌದಲ್ರಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಅದನ್ನು ಅವ್ರಿಗೆ ಹುಡುಗರಿಗೆ ತಿಳಿಸಿ ಹೇಳಿ ಅಷ್ಟು ಸ್ವಲ್ಪ ಜಾಗದಾಗ ನಿಮ್ದು ಅಷ್ಟೇ ಮಾಡ್ರಿ ಅಂದ್ರೆ ಎಷ್ಟು ಅನುಕೂಲ ಆಕೈತೆ ಅಂದ್ರೆ ರೀ, ಅವಕ್ಕೆ ಹುಡುಗರಿಗೂ ಜ್ಞಾನ ಬೆಳಿತೈತ್ರಿ.
ಹ್ಞೂ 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 ಹ್ಞೂ.
ಆಮೇಲೆ ನಿಮ್ಮ ಮೈಂಡ್ ಅದ್ರೊಳಗೆ ಹೋಕತ್ರಿ.
ಹೌದು ರೀ.
ಹಾಂ, ರೊಕ್ಕ ಖರ್ಚು ಮಾಡಬೇಕು, ಹೌದಪ್ಪ ರೊಕ್ಕ ಖರ್ಚು ಮಾಡು ನಡ್ರಿ ಹೋಗುಣ ಅಂತಂದ್ರೆ ಅಲ್ಲೇ ಒಂದು ಸಾವಿರ ರೂಪಾಯಿ ಹೋಗ್ಬಿಡ್ತಾವ್ರಿ ಮುಂದೆ.
ಹೌದು ಹೌದು ರೀ. ಈಗ ಕಾಲು ಇಟ್ರೆ ಹೊರಗೆ ಲೆಕ್ಕ ಇಲ್ಲ ಬಿಡ್ರಿ, ಇವಾಗ ಹೆಂಗೆ ಖರ್ಚು ಮಾಡ್ತೀವಿ ಅನ್ನೋದು.
ಹಾಂ, ಮತ್ತು ರೀ ಒಂದು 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 ತಿಂಗಳು ಎಂಡಿಗೆ ಇನ್ನೊಂದು ನಾಲ್ಕು ದಿವ್ಸ ಇರ್ತೈತಿ, ಕಟ್ ಆಗಿಬಿಡ್ತೈತೆ ರೀ.
ಹೌದು ರೀ.
ಮುಂದೆ ಜೀವನ ಹೆಂಗೆ ಮಾಡೋದ್ರಿ, ಒಂದು ವಾರ ತೆಗಿಬೇಕಲ್ಲ ಮತ್ತೆ ಪೇಮೆಂಟ್ ಆಗೋದು ಮಟ್ಟ ಅಂದ್ರೆ ತೆಗಿಬೇಕು ಅದನ್ನು ಮತ್ತು.
ಹ್ಞೂ ಹ್ಞೂ. ಹೌದು ರೀ. ಹ್ಞೂ ಹ್ಞೂ. ಇವಾಗ ಮನೆ ಕಟ್ಸೋರೆಲ್ಲ ಇ ಎಮ್ ಐ ಆಗಲಿ, ಇನ್ನೊಂದು ಇನ್ನೊಂದು ಏನೋ ಲೋನ್ ತೊಗೊಂಡಿರ್ತಾರ, ಅವನ್ನೆಲ್ಲ ಕಟ್ಟಾಕನು ಎಲ್ಲ ಉಳಿಸ್ಕೋಬೇಕಾಗತ್ತೆ ರೀ.
ಹಾಂ,
ಈಗ ಉಳಿಕೆ ತುಂಬ ಇಂಪಾರ್ಟೆಂಟ್ ಆಗತ್ತೆ ರೀ ಮೇಡಮ್.
ಹೌದು ಹೌದು ರೀ. ಹ್ಞೂ, ಪಗಾರ ಇದ್ದ ಪಗಾರದೊಳಗೆ ಜೀವನ ಮಾಡ್ಬೇಕಂದ್ರೆ ಭಾಳ ಶಾಣೆತನದಿಂದ ಮಾಡ್ಬೇಕು ನೋಡಿರಿ.
ಹ್ಞೂ ಹೌದು ಹೌದು.
ಮನಸ್ಸು ಹರಿಬಿಟ್ಟಂದ್ರೆ ಹಂಗೆ ಹೋಕತ್ರಿ ಅದು.
ಹೌದು ಹೌದು ಹೌದು.
ಮನಸ್ಸು ಹೇಳ್ದಂಗೆ ಕೇಳ್ಕೊತ ಹೋದ್ರೆ ಅದು ಹಂಗೆ ಹೋಗೋದು ಹೋಗೋದ್ರಿ ಅದು ಜಕ್ಕೊಂಡು ಹೋಗಿ ಎಲ್ಲ ನಮ್ಮನ್ನೆಲ್ಲ ಸತ್ಯಾನಾಶ ಮಾಡಿಬಿಡ್ತತಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು.
ಹೀಗಾಗಿ ನಾವು ಇದ್ದ ಇದ್ರೊಳಗನ ಜೀವನ ಮಾಡೋದು ಭಾಳ ಅಂದ್ರೆ ಭಾಳ ಮಹತ್ವ ನೋಡಿರಿ.
ಹ್ಞೂ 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 ಹ್ಞೂ. ಶಾಪಿಂಗು ಅಡ್ಡಾಡೋದ್ರೊಳಗೆ ಸುಖ ಇಲ್ಲ ಅಂತೇಳಿ ಅನ್ನಕತ್ತೀರಿ ಮೇಡಮ್ ನೀವು.
ಹೌದು ಹೌದು ರೀ.
ಹ್ಞೂ
ಯಾಕಂದ್ರೆ ಅದ್ರೊಳಗೆ ಸುಖನೇ ಇಲ್ಲರಿ.
ಹ್ಞೂ
ನಮ್ಮ ನಿತ್ಯ ಜೀವನದೊಳಗೆ ನಾವು ಏನು ನಡ್ಕೊತೇವಲ್ಲ ಅದ್ರೊಳಗೆ ಸಮಾಧಾನ, ಅದ್ರೊಳಗೆ ತ್ಯಾಗ ಮಾಡೋದು, ಅದ್ರೊಳಗೆ ಪ್ರೀತಿ ಮಾಡೋದು, ಅದು ಅದ್ರೊಳಗೆ ಇರ್ತೈತೆ ರೀ ಸುಖ ಶಾಂತಿ ಅದ್ರೊಳಗೆ ಇರ್ತೈತಿ.
ಹ್ಞೂ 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 ಹ್ಞೂ
ಇದು ಹೊರಗೆ ಶಾಪಿಂಗ್ ಮಾಡೋದ್ರಿಂದ ತಿಂದು ಬರೋದ್ರಿಂದ ಅದ್ರೊಳಗೆ ಸುಖ ಇರುವುದನ್ನೇ ಇಲ್ಲರಿ, ಆರೋಗ್ಯ ಕೆಡ್ತೈತೆ ಅದು.
ಹ್ಞೂ. ಆರೋಗ್ಯ ಕೆಡ್ತೈತ್ರಿ ಉಲ್ಟಾ. ಹ್ಞೂ
ಯಾಕಂದ್ರೆ ಕರ್ದದ್ದು ಮುರಿದು ಇರ್ತಾವ್ರೆ, ಅದು ಅದನ್ನು ಮನೆಯೊಳಗೆ ಮಾಡ್ರಲ್ಲ, ಹೌದಲ್ರಿ?
ಹ್ಞೂ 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 ಹ್ಞೂ
ಅವನ್ನೆಲ್ಲ ತರಕಾರಿಗಳ್ನ ಹೆಚ್ಚಿ ಕೋಸಂಬರಿಗತ್ಲೆ ಮಾಡೋದು, ಅವನ್ನ ತಾಲಿಪಟ್ಟಿಗತೆ ಮಾಡೋದು, ಅವನ್ನೆಲ್ಲ ಮನೆಯೊಳಗೆ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೂ ಚಲೋ ರೀ.
ಹ್ಞೂ. ಹ್ಞೂ ಹ್ಞೂ. ಹೌದು ಹೌದು ಹೌದು.
ಮತ್ತು ದುಡ್ಡು ಉಳಿತಾಯ ಆಕತ್ತಲ್ಲ ರೀ.
ಹ್ಞೂ ರೀ.
ಸುಖ ಹೊರಗಿಲ್ಲ, ನಮ್ಮೊಳಗೆ ಐತೆ ನೋಡಿರಿ.
ಅದೇ ಇಂಪಾರ್ಟೆಂಟ್ ರೀ ಮೇಡಮ್. ಹ್ಞೂ
ಏನು ನಾವು ಅಂದ್ಕೊತೇವಲ್ಲ ಅದು ನಮ್ಮೊಳಗೆ ಐತಿ ಸುಖ.
ಹ್ಞೂ ಹಾಂ
ಹೊರಗೆ ಎಲ್ಲಿ ಹುಡುಕ್ಯಾಡ್ರು ಹೊರಗೆ ಸಿಕ್ಕುದಿಲ್ಲ ಸುಖ.
ಹ್ಞೂ. ಹೊರಗೆ ಶಾಪಿಂಗ್ ಮಾಡಿ ಬರ್ತೀವಿ ರೀ, ಅವಾಗಷ್ಟೇ ನಮಗೆ ಚಲೋ ಅನ್ನಿಸ್ತದ.
ಹ್ಞೂ ಹೌದು ಹೌದು ರೀ.
ಮತ್ತು ಮನೆಗೆ ಬಂದ ಕೂಡಲೇ ಇದೇ ಜೀವನಪ್ಪ ಅಂಥೇಳಿ ಅನ್ನಿಸ್ತದ್ರಿ ನಮಗೆ.
ಹೌದು ಹೌದು ಹೌದು, ಹಂಗೆ ಐತ್ರಿ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ಹೊರಗೆ ಸುಖ ಇಲ್ಲೇ ಇಲ್ಲ, ಇರುವುದೆಲ್ಲ ನಮ್ಮೊಳಗೆ ಐತಿ.
ಹ್ಞೂ ಹ್ಞೂ
ನಾವು ಮನಸ್ಸು ಹರಿಬಿಟ್ಟು ಹೊರಗೆ ಹೋಕ್ಕೇವ್ರಿ, ಅದನ್ನು ಹತೋಟಿ ಒಳಗೆ ತಂದ್ಕೊಂಡು ಅದನ್ನ ನಾವು ಕಾಣ್ಕೋಬೇಕು ನೋಡಿರಿ.
ಹ್ಞೂ ಹ್ಞೂ
ನಮ್ಮ ಸುಖ ನಮ್ಮಲ್ಲೊಳಗೆ ಐತಪ್ಪ ಅಂತ ಅಂದು ಕಾಣ್ಕೊಳ್ಳೋದನ್ನ ಜೀವನ ರೀ.
ಹ್ಞೂ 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 ಹ್ಞೂ
ಇದು ದುಡ್ಡು ಕಡಿಮೆ ಮಾಡೋದು ಆತು, ಸುಖ ಕಾಣೋದು ಆತು, ಇದ್ರೊಳಗೆ ಎಲ್ಲ ಚಂದ ಐತೆ ನೋಡಿರಿ.
ಹ್ಞೂ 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 ಹ್ಞೂ. ಯಾವಾರ ಹವ್ಯಾಸಗಳನ್ನ ನಾವು ಅಳವಡಿಸ್ಕೊಂಡ್ರು ಆ ಹವ್ಯಾಸಗಳ ಮೂಲಕ ಒಂದು ಸ್ವಲ್ಪ ನಮಗೆ ಜ್ಞಾನನೂ ಬರ್ತೈತಿ.
ಹ್ಞೂ
ಮತ್ತು ನಮಗೆ ಹೊರಗೆ ಹೋಗ್ಬೇಕನ್ನೋದು ನೆಸೆಸಿಟಿನೂ ಇರಂಗಿಲ್ಲ. ಮೈಂಡ್ ಫ್ರೆಶ್ ಆಗ್ಬಿಡತ್ತೆ ರೀ ಅಲ್ಲೇ. ಯಾವಾದರೂ ಹವ್ಯಾಸಗಳನ್ನು ನಾವು ಇಟ್ಕೊಂಬಿಟ್ವಿ ಅಂತಂದ್ರೆ ಅದ್ರೊಳಗನ ನಮಗೆ ಟೈಮ್ ಹೋಗ್ತೈತಿ, ಮತ್ತು ಸ್ವಲ್ಪ ಚೇಂಜ್ ಆದಂಗೆ ಆಗ್ತೈತಿ, ಮತ್ತು ಹೊರಗೆ ರೊಕ್ಕನೂ ಖರ್ಚಾಗಂಗಿಲ್ಲ. ನಮ್ದು ಏನೈತಿ ಜೀವನ ಸರಳವಾಗಿ ನಡಿತೈತೆ ರೀ.
ಹೌದು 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 ರೀ.
ಹ್ಞೂ ರೀ.
ಅದನ್ನು ಮಾಡ್ಬೇಕು ರೀ, ಮಕ್ಕಳಿಗೆ ಬೆಳೆಸ್ಬೇಕು.
ಹ್ಞೂ.
ಅದರಿಂದ ಭಾಳ ಅಂದ್ರೆ ಭಾಳ ಉಪಯೋಗ ರೀ. ಅದು ನನಗೆ ಜ್ಞಾನ ಬೆಳಿತೈತೆ ರೀ, ಅದರಿಂದ ಮಕ್ಕಳಿಗೆ ಜ್ಞಾನ ಬೆಳಿತೈತೆ ನೋಡಿರಿ.
ಹೌದು ಹೌದು ರೀ. ಹ್ಞೂ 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 ಹ್ಞೂ.
ಹೀಗಾಗಿ ಅದನ್ನು ಮಾಡ್ಬೇಕು ರೀ.
ಹೌದು ಹೌದು ರೀ ಮೇಡಮ್, ಭಾಳ ಚಲೋ ನೀವು ಹೇಳಿದ್ರಿ. ಆ್ಯಕ್ಚುಲಿ ನನಗೆ ಹೆಂಗಪ್ಪ ದುಡ್ಡಿಲ್ದ ಜೀವನ ಹೆಂಗೆ ಮಾಡೋದು ಅಂಥೇಳಿ ಭಾಳ ಆಶ್ಚರ್ಯ ಆಗಿತ್ತು ರೀ. ಯಾಕಂದ್ರೆ ಇವಾಗಿನ ಕಾಲಕ್ಕೆ ದುಡ್ಡು ಇರಲಿಲ್ಲ ಅಂದ್ರೆ ನಡೆಯಂಗೆ ಇಲ್ಲ ರೀ ಮೇಡಮ್.
ಹೌದು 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 ರೀ, ದುಡ್ಡು ಬೇಕಾರೆ.
ಅದಕ್ಕೆ ನೀವು ಭಾಳ ಚಂದ ಎಕ್ಸ್ಪ್ಲೇನ್ ಮಾಡಿದ್ರಿ ಅದನ್ನು. ದುಡ್ಡು ಇಲ್ದೆ ಹೆಂಗೆ ಜೀವನ ಅಂತಂದ್ರೆ ಮೀನಿಂಗ ನಾವು ಇದ್ದಿದ್ರೊಳಗನ ಎಷ್ಟು ನಾವು ಉಳಿಸ್ಕೊಂಡು ಜೀವನ ಹೆಂಗೆ ಚಂದ ಸರಳವಾಗಿ ಮಾಡ್ತೀವಪ್ಪ, ಮಕ್ಳಿಗೇನು ಕಲಿಸ್ತೀವಿ ಅಂತ ಅನ್ನೋದನ್ನು ಇದು ಮೂಲ ಉದ್ದೇಶ. ಜೀವ ರೊಕ್ಕ ಇಲ್ದ ಜೀವನ ಹೆಂಗೆ ಮಾಡೋದು ಅಂಥೇಳಿ ಭಾಳ ಚಂದ ತಿಳಿಸ್ಕೊಟ್ರಿ ಮೇಡಮ್ ನೀವು, ಭಾಳ ಚಂದ ತಿಳಿಸ್ಕೊಟ್ರಿ.
ಹೌದು ಹೌದು ಹೌದು.
ಧನ್ಯವಾದಗಳು ಮೇಡಮ್ ನಿಮ್ಗೆ.
ಧನ್ಯವಾದ ಧನ್ಯವಾದ.
ವೀಕ್ಷಕರೇ, ನಿಮಗೂ ಕೂಡ ಗೊತ್ತಾಯ್ತಲ್ಲ, ಈಗ ದುಡ್ಡಿಲ್ದ ಜೀವನ ಮಾಡಾಕನ ಆಗಂಗಿಲ್ಲ. ಆದ್ರೆ ಇವು ಮೇಡಮ್ ಅವ್ರು ಏನು ಉಪಾಯ ಹೇಳ್ಕೊಟ್ರಲ್ಲ, ಇದರಿಂದ ನಾವು ಕಡಿಮೆ ಖರ್ಚು ಮಾಡಿಕೊಂಡು ನಮ್ಮ ಸರಳವಾದ ಜೀವನವನ್ನು ಭಾಳ ಚಂದ ನಾವು ಮಾಡ್ಕೋಬೋದು. ಹೊರಗೇನೂ ಇಲ್ಲರಿ ವೀಕ್ಷಕರೇ, ಹೊರಗೇನೂ ಇಲ್ಲ. ನಾವು ಶಾಪಿಂಗ್ ಮಾಡಿದ್ರೆ ನಮ್ಗೆ ಖುಷಿ ಆಗ್ತದೆ ಅಂತ ನಾವು ತಿಳ್ಕೊಂಡೀವಿ, ಅಥವಾ ಹೊರಗೆ ಅಡ್ಡಾಡಿದ್ರೆ ಖುಷಿ ಆಗ್ತೈತಿ ಅಂತ ನಾವು ತಿಳ್ಕೊಂಡೀವಿ. ಮತ್ತು ಮನೆಗೆ ಬಂದ್ರೆ ಅದ ಸ ಅದ ನೆಕ್ಸ್ಟ್ ಬಂತಲ್ಲಪ್ಪ ಮತ್ತು ಅದ ಬೋರಿಂಗ್ ಡೇ ಅಂಥೇಳಿ ನಾವು ಅನ್ಕೊತೀವಿ. ಆದ್ರೆ ಹಂಗೆ ಇರಂಗಿಲ್ಲ. ನಾವು ಯಾವುದಾದ್ರೂ ಹವ್ಯಾಸವನ್ನು ಅಳವಡಿಸ್ಕೊಂಡ್ರೆ ಅಥವಾ ಏನಾದರೂ ಬೇರೆ ಚಟುವಟಿಕೆಗಳು ಮಾಡ್ಕೊಳಕತ್ರ ಡೈವರ್ಟ್ ಆಗ್ತೈತಿ ನಮ್ಮ ಮೈಂಡ್, ಒಂದು ಸ್ವಲ್ಪ ರಿಫ್ರೆಶ್ ಅನ್ನಿಸ್ತೈತಿ. ಅದ್ರ ಸಲುವಾಗಿ ಇದು ಟಾಪಿಕ್ಕು ನಾವು ಇಲ್ಲೇ ಎಂಡ್ ಮಾಡಾಕತ್ತೀವಿ. ವೀಕ್ಷಕರೇ, ನಿಮ್ದು ಏನು ಕಮೆಂಟ್ ಅದಾವ ನೀವು ಬರೆದು ತಿಳಿಸ್ಬೋದು. ವೀಕ್ಷಕರೇ, ನಿಮಗೂ ಕೂಡ ವಂದನೆಗಳು.